ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ನೋಡೋಣ. ಅಂದರೆ ಬಾದಾಮಿ ಚಾಲುಕ್ಯರು ಅಂದರೆ ಆರಂಭಿಕ ಚಾಲುಕ್ಯರು ಅಂತ, ಕೊನೆಯ ಚಾಲುಕ್ಯರು ಅಂತ ಇರ್ತಾರೆ. ಅವರು ವೆಂಗಿಯ ಚಾಲುಕ್ಯ ಚಾಲುಕ್ಯರು. ಇವರನ್ನು ಏನಂತ ಕರೀತಾರೆ ಅಂದರೆ ಆರಂಭಿಕ ಚಾಲುಕ್ಯರು. ಆರಂಭಿಕ ಚಾಲುಕ್ಯರು ಅಂದರೆ ಬಾದಾಮಿ ಚಾಲುಕ್ಯರನ್ನೇ ಆರಂಭಿಕ ಚಾಲುಕ್ಯರು ಅಂತ ಕರೀತಾರೆ. ಇವರು ಸಾಮಾನ್ಯ ಶಕವರ್ಷ ಐನೂರ ನಲವತ್ತರಿಂದ ಸಾಮಾನ್ಯ ಶಕವರ್ಷ ಏಳ್ನೂರ ಐವತ್ತ್ಮೂರವರೆಗೆ ಆಡಳಿತ ಮಾಡಿದರು. ಅಂದರೆ ಎರಡು ಶತಮಾನಗಳ ಕಾಲ ಇವರು ಆಡಳಿತ ಮಾಡಿದರು. ಓಕೆ, ಐನೂರ ನಲವತ್ತರಿಂದ ಏಳ್ನೂರ ಐವತ್ತ್ಮೂರವರೆಗೆ ಆಡಳಿತ ಮಾಡ್ತಾರೆ. ಕರ್ನಾಟಕದ ಮೊದಲು ಸಾರ್ವಭೌಮ ಅರಸರಾದಂತಹ ಬಾದಾಮಿ ಚಾಲುಕ್ಯರು ಎರಡು ಸಣ್ಣ ಸಣ್ಣ ರಾಜ್ಯಗಳಾದ ಬ ಬನವಾಸಿಯ ಕದಂಬರು ಹಾಗೂ ತಲಕಾಡಿನ ಗಂಗರ ನಂತರ ಆಡಳಿತಕ್ಕೆ ಬಂದವರು. ಈಗಲೇ ಆಗಲೇ ನೋಡಿದ್ವಿ, ಗಂಗರು ಮತ್ತು ಅಲ್ಲ ಕದಂಬರು ಮತ್ತು ಬನವಾಸಿಯ ಕ ಗಂಗರ ಬಗ್ಗೆ ನಾವು ಅಲ್ಲ ತಲಕಾಡಿನ ಗಂಗರ ಬಗ್ಗೆ ಅಧ್ಯಯನ ಮಾಡಿದ್ವಿ, ಬನವಾಸಿಯ ಕದಂಬರ ಬಗ್ಗೆ ಅಧ್ಯಯನ ಮಾಡಿದ್ವಿ. ಕದಂಬರು ಕರ್ನಾಟಕ ದೇವಾಲಯ ವಾಸ್ತುಶಿಲ್ಪ ನಿರ್ಮಾಣಕರಲ್ಲಿ ಮೊದಲಿಗರು. ಅಂದರೆ ಕರ್ನಾಟಕ ದೇವಾಲಯ ವಾಸ್ತುಶಿಲ್ಪದ ನಿರ್ಮಾಣಕರಲ್ಲಿ ಯಾರಪ್ಪ ಮೊದಲಿಗರು ಅಂದರೆ ಕದಂಬರು. ಅವರೇ ಮೊದಲು ಕರ್ನಾಟಕವನ್ನು ಆಳ್ವಿಕೆ ಆಳ್ವಿಕೆ ಮಾಡಿದ್ರು ಅವರು. ಗಂಗರ ಕಾಲದಲ್ಲಿ ಕಪಿಲೇಶ್ವರ ಅದು ಮಣ್ಣೆ, ಅದೇ ರೀತಿ ಮಹಾಲಿಂಗೇಶ್ವರ ಅದು ವರುಣ, ಅದೇ ರೀತಿ ಪಾತಾಳೇಶ್ವರ, ಓಕೆ ಪಾತಾಳೇಶ್ವರ, ಹಾಗೆ ಮರುಳೇಶ್ವರ ಅದು ಎಲ್ಲಿದೆ? ಈಗಿನ ತಲಕಾಡು. ಭೋಗನಂದೀಶ್ವರ ಇದೆಲ್ಲಿದೆ? ನಂದಿಯಲ್ಲಿದೆ. ದೇವಾಲಯಗಳು ಇವರ ವಾಸ್ತುಶಿಲ್ಪಕ್ಕೆ ಉದಾಹರಣೆಯಾಗಿದೆ. ಯಾರಿಗೆ? ಗಂಗರ ಕಾಲಕ್ಕೆ. ನೋಡಿ, ಅಡಕೂರು ಶಿಲಾಶಾಸನ, ದೊಡ್ಡಹುಂಡಿ ಶಿಲಾಶಾಸನ ಇವರ ಶಿಲ್ಪಕಲೆಯ ಔನ್ನತ್ಯ ಔನ್ನತ್ಯವನ್ನು ತೋರಿಸುತ್ತದೆ. ಅಂದರೆ ಉನ್ನತವನ್ನು ಉನ್ನ ಉನ್ನತವಾದಂತಹ ಸಾಧನೆ ಬಗ್ಗೆ ಮತ್ತು ಅವರ ಆಡಳಿತದ ಬಗ್ಗೆ ಈ ಎರಡು ಶಾಸನಗಳು ಹಾಗೂ ಅವರ ವಾಸ್ತುಶಿಲ್ಪದ ಬಗ್ಗೆಯೂ ಸಹ ಈ ಎರಡು ಶಾಸನಗಳು ತಿಳಿಸ್ತವೆ. ಅದೇ ರೀತಿ ಈ ಗಂಗರಲ್ಲಿ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿರುವಂತಹ ಗೊಮ್ಮಟೇಶ್ವರ ವಿಗ್ರಹವನ್ನು ಯಾರು? ಚಾವುಂಡರಾಯನು ಎಷ್ಟರಲ್ಲಿ ಅಂದರೆ ಸಾಮಾನ್ಯ ಶಕವರ್ಷ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರತಿಷ್ಠಾಪಿಸಿದನು. ಇದೊಂದು ಡೇಟ್ನ ನೀವು ಮೆನ್ಷನ್ ಮಾಡ್ಕೋಬೇಕೀಗ. ಓಕೆ, ಇದನ್ನ ಕೇಳಿದ್ದಾರೆ. ಇದನ್ನು ಇದರ ಅಡಿ ಗೊತ್ತು, ಐವತ್ತೆಂಟು ಅಡಿ ಎತ್ತರ ಇರ್ತದೆ. ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಏಕಶಿಲಾ ವಿಗ್ರಹಗಳಲ್ಲಿ ಇದು ಸಹ ಒಂದು. ಅದು ಗೊಮ್ಮಟೇಶ್ವರ.
ನೋಡಿ, ಮುಂದೆ ಬಾದಾಮಿ ಚಾಳುಕ್ಯರನ್ನು ಆರಂಭಿಕ ಚಾಳುಕ್ಯರೆಂದು ಕರೆಯಲಾಗಿದೆ. ಹೇಳಿದೆ ಆಗಲೇ. ಇವರು ಸಾಮಾನ್ಯ ಶಕವರ್ಷ ಆರನೇ ಶತಮಾನದಲ್ಲಿ ಕರ್ನಾಟಕ ಪ್ರದೇಶದಲ್ಲಿ ಏಳ್ಗೆಗೆ ಬಂದವರು. ಹೌದು, ಆರನೇ ಶತಮಾನ ಆರನೇ ಶತಮಾನದಲ್ಲಿ ಇವರು ಆಡಳಿತಕ್ಕೆ ಬಂದವರು. ಆದರೆ ಆಡಳಿತಕ್ಕೆ ಬಂದದ್ದು ಆರನೇ ಶತಮಾನ. ಅವರು ಆಡಳಿತ ಮಾಡಿದ್ದು ಎರಡು ಶತಮಾನಗಳ ಕಾಲ ಇವರು ಆಡಳಿತವನ್ನು ನಡೆಸಿದರು. ನೋಡಿ, ಇವರ ರಾಜಧಾನಿ ಯಾವುದು ಅಂತ. ಇವರ ರಾಜಧಾನಿ ಬಾದಾಮಿ. ಅದು ಈಗ ಕರೆಯೋದು ಬಾದಾಮಿ. ಅವರ ಆಡಳಿತ ಮಾಡುವಾಗ ವಾತಾಪಿ ಅಂತ ಕರೀತಾರೆ. ಇದು ಹಳೆಯ ಹೆಸರು, ಇದು ಇದು ಈಗಿನ ಹೆಸರು. ಓಕೆ, ಈಗಿನ ಹೆಸರು ಕೇಳಿದ್ರೆ ಇದು ಹೇಳ್ಬೇಕು, ಹಳೆಯ ಹಳೆಯ ಹೆಸರು ಅಂದರೆ ಇದು ಅನ್ಬೇಕು. ಅಂದರೆ ಏನು ಕೇಳ್ತಾರೆ ಅಂದರೆ ಬಾದಾಮಿ ಚಾಳುಕ್ಯರ ರಾಜಧಾನಿ ಯಾವುದು ಅಂತ ಕೇಳ್ತಾರೆ. ವಾತಾಪಿ ಅಂತಲೂ ಕೊಟ್ಟಿರ್ತಾರೆ, ಬಾದಾಮಿ ಅಂತ ಕೊಟ್ಟಿರ್ತಾರೆ. ಹ್ಞೂ ಓಕೆ, ಬಾದಾಮಿ ಅಂತ, ವಾತಾಪಿನೇ ಈಗಿನ ಬಾದಾಮಿ. ಓಕೆ, ಇವರ ನೋಡಿಲಿ ಇವರ ರಾಜ ಲಾಂಛನ ಯಾವುದು ಅಂತ ಕೇಳ್ತಾರೆ. ಜಸ್ಟ್ ನೋಡಿಲಿ ಬರೀ ವರಹ ಅಂತ ಇದೆ ಅಷ್ಟೇ, ಬರೀ ವರಹ ಅಲ್ಲ ಇವ್ರದ್ದು. ಓಕೆ, ಇಲ್ಲಿ ಬಾ ಅಂತ ಇದೆಯಲ್ವಾ, ಹಾಗಾಗಿ ನೀವು ಇಲ್ಲಿ ಏನಂತ ಬರ್ಕೊಳ್ಳಿ, ಬಲಮುಖ ವರಹ ಅಂತ. ಏನು? ಬಲಮುಖ ವರಹ. ಓಕೆ, ಯಾರ್ದು? ಈ ಬಾದಾಮಿ ಚಾಳುಕ್ಯರ ರಾಜ ಲಾಂಛನ ಯಾವುದು ಅಂತ ಕೇಳಿದ್ರೆ ಬಲಮುಖ ವರಹ. ಆದರೆ ಎಡಮುಖ ವರಹ ಯಾರ್ದು? ಅದು ಯಾರ್ದು ಅಂದರೆ ವಿಜಯ ಸಾಮ್ರಾಜ್ಯದಲ್ಲಿ ಬಂದರು, ವಿಜಯನಗರ ಸಾಮ್ರಾಜ್ಯದ್ದು ಎಡಮುಖ ವರಹ ಅವರ ಲಾಂಛನ ಅದು. ಬಲಮುಖ ವರಹ ಬಾದಾಮಿ ಚಾಲುಕ್ಯರದು. ನೋಡಿ, ಮೂಲ ಪುರುಷ ಇದನ್ನು ಸ್ಥಾಪಿಸಿದವರು ಯಾರಂತ ಅಂದರೆ ಬಾದಾಮಿ ಚಾಳುಕ್ಯರ ಬಾದಾಮಿ ಚಾಳುಕ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ಜಯಸಿಂಹ, ಅವನ್ನೇ ಮೂಲ ಪುರುಷ ಅಂತ ಕರೀತಾರೆ. ಓಕೆ, ಇವನ ಮಗ ರಣರಾಗ. ಚಾಳುಕ್ಯರು ಮಾನವ್ಯ ಗೋತ್ರಕ್ಕೆ ಸೇರಿದ ಹರಿತಿ ಪುತ್ರರೆಂದು ಶಾಸನಗಳಲ್ಲಿ ಕರೆಸಿಕೊಂಡಿದ್ದಾರೆ. ಇವರು ಯಾವ ಗೋತ್ರಕ್ಕೆ ಸೇರಿದವರು? ಇದೊಂದು ಇಂಪಾರ್ಟೆಂಟ್ ನೋಡಿ, ಮಾನವ್ಯ ಗೋತ್ರಕ್ಕೆ ಸೇರಿದವರು. ಯಾವುದರಲ್ಲಿ ಹೇಳಿದ್ದಾರೆ? ಹರಿತ್ರಿ ಪುತ್ರರೆಂದು. ಇವರು ಯಾವ ಯಾರ ಪುತ್ರ ಎಂದು ಹೇಳಿದ್ದಾರೆ? ಹರಿತ್ರಿ ಪುತ್ರ. ಯಾವ ಗೋತ್ರಕ್ಕೆ ಸೇರಿದ್ದಾರೆ? ಮಾನವ ಗೋತ್ರಕ್ಕೆ. ಹರಿತ್ರಿ ಪುತ್ರರೆಂದು ಶಾಸನಗಳಲ್ಲಿ ತಿಳಿಸಿದ್ದಾರೆ. ಒಂದನೇ ಪುಲಕೇಶಿ ಬಾದಾಮಿ ಚಾಳುಕ್ಯರ ಮೊದಲ ಐತಿಹಾಸಿಕ ವ್ಯಕ್ತಿ ಅಂದರೆ ಅರಸ. ಕೆ ಅರಸ. ಇವನು ರಣರಾಗನ ಮಗ. ಯಾರು? ಒಂದನೇ ಪುಲಕೇಶಿ ರಣರಾಗನ ಮಗ. ಇವನು ರಣರಾಗ ಮಗ. ಬಾದಾಮಿಯಲ್ಲಿ ಇವನು ಸ್ವಾತಂತ್ರ್ಯ ಆಳ್ವಿಕೆ ಆರಂಭಿಸಿದನು. ಸ್ವಾತಂತ್ರ್ಯ ಇಂಡಿಪೆಂಡೆಂಟ್ ಆಗಿ ಅಡ್ಮಿನಿಸ್ಟ್ರೇಷನ್ ನಡೆಸಿದರು. ಬಾದಾಮಿ ಕೋಟೆಯನ್ನು ಕಟ್ಟಿದನು. ನೋಡಿ, ಇದು ಪಾಯಿಂಟ್ ಇದು.
ಬಾದಾಮಿ ಕೋಟೆಯನ್ನು ಕಟ್ಟಿದನು. ಯಾರು? ಒಂದನೇ ಪುಲಕೇಶಿ ಬಾದಾಮಿ ಕೋಟೆಯನ್ನು ಏನು ಮಾಡ್ತಾರೆ ಅಂದರೆ ಕಟ್ಟಿರ್ತಾನೆ. ರಣನಾಗನ ಮಗನೇ ಒಂದನೇ ಪುಲಕೇಶಿ. ಇವನು ಬಾದಾಮಿ ಕೋಟೆಯನ್ನು ಕಟ್ಟಿದನು. ಇವನು ಅಶ್ವಮೇಧ ಯಾಗವನ್ನು ಮಾಡಿದನೆಂದು ಯಾವ ಶಾಸನ ತಿಳಿಸುತ್ತದೆ ಅಂತ ಕೇಳ್ತಾರೆ. ಯಾವುದು? ಬಾದಾಮಿ ಶಾಸನ ತಿಳಿಸುತ್ತದೆ. ಯಾರು? ಒಂದನೇ ಪುಲಕೇಶಿಯು ಅಶ್ವಮೇಧ ಯಾಗವನ್ನು ಮಾಡಿದನು ಎಂದು ಯಾವ ಶಾಸನ? ಬಾದಾಮಿ ಶಾಸನ ತಿಳಿಸ್ತದೆ. ಇವನಿಗೆ ಯಾರಿಗೆ? ಒಂದನೇ ಪುಲಕೇಶಿಗೆ ಇಬ್ಬರು ಮಕ್ಕಳಿರ್ತಾರೆ. ಯಾರಂದರೆ ಒಂದು ಕೀರ್ತಿವರ್ಮ, ಇವನು ಹಿರಿಯನು. ಅದೇ ರೀತಿ ಮಂಗಳೇಶ, ಇವನು ಕಿರಿಯನು. ಇಬ್ಬರು ಮಗಳ ಮಕ್ಕಳಿದ್ದರು. ನೋಡಿ, ಕೀರ್ತಿವರ್ಮನ ಮಗನೇ ಇಮ್ಮಡಿ ಪುಲಕೇಶಿ, ಅಂದರೆ ಎರಡನೇ ಪುಲಕೇಶಿ. ಸಾಮಾನ್ಯ ಶಕ ವರ್ಷ ಐನೂರ ಒಂಬತ್ತರಿಂದ ಸಾರಿ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡು. ಓಕೆ, ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡು. ಇವನು ಬಾದಾಮಿ ಚಾಳುಕ್ಯರ ದೊರೆಗಳೇ ಶ್ರೇಷ್ಠ, ಆದರೆ ಅತ್ಯುತ್ತಮ. ನೋಡಿ, ಕೀರ್ತಿಯೊಬ್ಬನ ಕೀರ್ತಿವರ್ಮನ ಮಗನಾದ ಇವನು ಅಧಿಕಾರಕ್ಕೆ ಬಂದಾಗ ಅಪ್ರಾಪ್ತ, ಇನ್ನೂ ಚಿಕ್ಕ ವಯಸ್ಸಾಗಿರ್ತಾನೆ ನನಗೆ, ಅಪ್ರಾಪ್ತನಾಗಿದ್ದನು. ಆದ್ದರಿಂದ ಅವನ ಚಿಕ್ಕಪ್ಪನಾದಂತಹ ಮಂಗಳೇಶನು ಆಡಳಿತ ಏನು ಮಾಡ್ತಾನೆ, ನಡೆಸ್ತಾ ಇರ್ತಾನೆ. ಮಂಗಳೇಶ ಅಂತ ಇರ್ತಾನಲ್ಲ, ಅವನು ಚಿಕ್ಕಪ್ಪ ಅವನಿಗೆ, ಅಂದರೆ ಈ ಕೀರ್ತಿವರ್ಮನ ತಮ್ಮ ಇವನು. ಹ್ಞೂ ಅವನು ಹಿಂಗೋ ಇಮ್ಮಡಿ ಪುಡಿಸಿಗೆ ಇಮ್ಮಡಿ ಪುಲಕೇಶಿಗೆ ಏನಾಗಬೇಕು, ಚಿಕ್ಕಪ್ಪ ಆಗ್ಬೇಕು ಅವನು. ಓಕೆ, ಇವನು ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಲೇ ಆಡಳಿತಕ್ಕೆ ಬರ್ತಾನೆ. ಆದರೆ ಚಿಕ್ಕವನು ಅಂದ ಕಾರಣಕ್ಕಾಗಿ ಚಿಕ್ಕಪ್ಪನಾದಂತಹ ಮಂಗಳೇಶ ಆಡಳಿತ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಇಮ್ಮಡಿ ಪುಲಕೇಶಿ ಬಗ್ಗೆ ನೋಡಿ, ಯು ಎನ್ ಸ್ಟ್ಯಾಂಗು ಇಲ್ಲೂ ಬರ್ತಾನೆ ನೋಡಿ. ಯು ಎನ್ ಸ್ಟ್ಯಾಂಗ್ನ ಸಿಯುಕಿ ಮತ್ತು ಬಾಣಭಟ್ಟನ ಹರ್ಷಚರಿತೆ ಹಾಗೂ ಹೊಯ್ಸಳ ಶಾಸನದಲ್ಲಿ ಮುಂತಾದವುಗಳಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಇದನ್ನು ಇಂಪಾರ್ಟೆಂಟು, ಆಲ್ಮೋಸ್ಟ್ ಎಲ್ಲ ಇಂಪಾರ್ಟೆಂಟೇ, ನೀಟಾಗಿ ನೋಡ್ಕೊಳ್ಳಿ. ಸಾಧನೆಗಳೇನು? ಇಮ್ಮಡಿ ಪುಲಕೇಶ ಸಾಧನೆಗಳು. ಇಮ್ಮಡಿ ಪುಲಕೇಶಿಯು ಪ್ರಾಪ್ತ ವಯಸ್ಸಿಗೆ ಬಂದರು, ಅಂದರೆ ಇವನು ಒಂದು ಏಜಿಗೆ ಬರ್ತಾನೆ, ಆಡಳಿತ ಮಾಡಬಹುದು ಎಂಬ ಏಜಿಗೆ ಬಂದಾಗ ಮಂಗಳೇಶ ಅವನು ಚಿಕ್ಕಪ್ಪ ಏನಿರ್ತಾನೆ, ಅವನು ಅಧಿಕಾರವನ್ನು ಹಸ್ತಾಂತರ ಮಾಡದೆ ತನ್ನ ಮಗನನ್ನು ಅಧಿಕಾರಕ್ಕೆ ತರುವ ಪ್ರಯತ್ನದಲ್ಲಿ ಇರ್ತಾನೆ ಅವನು. ಇವನಿಗೂ ಒಬ್ಬ ಮಗ ಇರ್ತಾನೆ, ಅವನ್ನ ಅಧಿಕಾರಕ್ಕೆ ತರುವ ಪ್ರಯತ್ನದಲ್ಲಿ ಇರ್ತಾನೆ. ಇದರಿಂದ ಕೆರಳಿದ ಇಮ್ಮಡಿ ಪುಲಕೇಶಿ ಮಂಗಳೇಶನನ್ನು ನೋಡಿದ್ದು ಇಂಪಾರ್ಟೆಂಟು, ಎಳಪಟ್ಟಿ ಸಿಂಬಿಗೆ ಎಳಪಟ್ಟಿ ಸಿಂಬಿಗೆ ಎಂಬ ಯುದ್ಧ ಯುದ್ಧದಲ್ಲಿ ಕೊಂದು ಯುದ್ಧದಲ್ಲಿ ಕೊಂದು ಸಾಮಾನ್ಯ ಶಕ ವರ್ಷ ಆರುನೂರ ಒಂಬತ್ತರಲ್ಲಿ ಸಿಂಹಾಸನವನ್ನು ಏರಿದನು. ಇದೊಂದು ಇಂಪಾರ್ಟೆಂಟ್. ಹಾಂ, ಎಳಪಟ್ಟಿ ಸಿಂಬಿಗೆ ಎಳಪಟ್ಟಿ ಸಿಂಬಿಗೆ ಯುದ್ಧ ಯಾರ ನಡುವೆ ನಡೀತು ಅಂದರೆ ಇಮ್ಮಡಿ ಪುಲಕೇಶಿ ಮತ್ತು ಮಂಗಳೇಶನ ನಡುವೆ ನಡೆಯಿತು. ಎಷ್ಟರಲ್ಲಿ? ಆರುನೂರ ಒಂಬತ್ತರಲ್ಲಿ. ಪುಲಕೇಶಿಯು ಮಂಗಳೇಶನೊಡನೆ ಅಂತಹ ಕಾಲದಲ್ಲಿ ತೊಡಗಿದ್ದಾಗ ರಾಷ್ಟ್ರಕೂಟ ನಾಯಕರಾದಂತಹ ಅಪ್ಪಾಯಿಕ ಮತ್ತು ಗೋವಿಂದರು ಚಾಳುಕ್ಯರ ಮೇಲೆ ದಾಳಿ ಮಾಡಿದರು. ಅಂದರೆ ಇಲ್ಲಿ ಕೇಳ್ತಾರೆ, ಇಮ್ಮಡಿ ಪುಲಕೇಶಿಯ ಮೇಲೆ ದಾಳಿ ಮಾಡಿದಂತಹ ಇಬ್ಬರು ರಾಷ್ಟ್ರಕೂಟ ನಾಯಕರು ಯಾರು ಅಂತ ಕೇಳಿದ್ರೆ ಅಪ್ಪಾಯಿಕ ಮತ್ತು ಗೋವಿಂದ. ಇವರಿಬ್ಬರು ಏನು ಮಾಡ್ತಾರೆ ಅಂದರೆ ಚಾಳುಕ್ಯರ ಮೇಲೆ ದಾಳಿ ಮಾಡ್ತಾರೆ. ಇವರಿಬ್ಬರನ್ನು ಭೀಮಾ ನದಿ, ಭೀಮಾ ನದಿ ಕೃಷ್ಣಾ ನದಿಯ ಉಪನದಿ ಇದು. ಓಕೆ, ಕೃಷ್ಣಾ ನದಿಯ ಉಪನದಿ ಭೀಮಾ ನದಿ ತೀರದಲ್ಲಿ ಇಬ್ಬರನ್ನು ಏನು ಮಾಡ್ತಾರೆ? ಸೋಲಿಸ್ತಾನೆ. ಅಪ್ಪಾಯಿಕ ಭಯದಿಂದ ಏನು ಮಾಡ್ತಾನೆ ಅಂದರೆ ಯುದ್ಧ ಭೂಮಿಯಿಂದಲೇ ಓಡೋಯ್ತಾನೆ ಅವನು, ಓಡೋಯ್ತಾನೆ. ಹಾಗೂ ಗೋವಿಂದನು ಈ ಪುಲಕೇಶಿಗೆ ಶರಣಾಗ್ತಾನೆ. ಓಕೆ, ಇದು ಇಂಪಾರ್ಟೆಂಟು. ಅಪ್ಪಾಯಿಕ ಮತ್ತು ಗೋವಿಂದ ಎಲ್ಲಿ? ಭೀಮಾ ನದಿ ತೀರದಲ್ಲಿ. ನಂತರ ಕದಂಬ ರಾಜ್ಯದಲ್ಲಿದ್ದಂತಹ ಬನವಾಸಿಯನ್ನು ಏನು ಮಾಡ್ತಾನೆ ಅಂದರೆ ವಶಪಡಿಸ್ಕೊಂಡು ಗೆದ್ಕೋತಾನೆ ಅವನು. ಕೊಂಕಣದ ಮೌರ್ಯರನ್ನು, ದಕ್ಷಿಣ ಕನ್ನಡದ ನೋಡಿ ಹಾಳುಪಾರರನ್ನು ಹಾಗೂ ನೋಡಿ ತಲಕಾಡಿನ ಗಂಗರನ್ನು ಏನು ಮಾಡ್ತಾನೆ ಅಂದರೆ ಸೋಲಿಸ್ತಾನೆ ಅವನು. ಹಾಗೆ ಉತ್ತರ ಭಾರತದಲ್ಲಿ ಉತ್ತರ ಭಾರತಕ್ಕೆ ಹೋಯ್ತಾನೆ. ಈಗ ಲಾಟ ಅಂದರೆ ಗುಜರಾತು, ಮಾಳ್ವ, ಗುರ್ಜರ ದೊರೆಗಳನ್ನ ಏನು ಮಾಡ್ತಾರೆ ಅಂದರೆ ಸೋಲಿಸ್ತಾನೆ. ಮುಂದೆ ಈ ಗುಜರಾತ್ ಶಾಖೆಗೆ ನೋಡಿ, ಈಗ ಇದನ್ನ ಇಲ್ಲಿ ನೋಡಿ, ಇಲ್ಲಿ ಗೆಲ್ತ್ಕೋತಾನಲ್ಲ, ಇಲ್ಲಿ ಒಂದು ಶಾಖೆ ಇರ್ತದೆ, ಇಲ್ಲಿ ಗುಜರಾತ್ ಶಾಖೆ ಇರ್ತದಲ್ಲ, ಈ ಗುಜರಾತ್ ಶಾಖೆನ ಇವನು ಗೆದ್ಕೋತಾನೆ ಯುದ್ಧ ಮಾಡಿ. ಹಾಂ, ಉತ್ತರ ಭಾಗದಲ್ಲಿ ಗುಜರಾತ್ನ ಗೆದ್ಕೋತಾನೆ. ಅದನ್ನೇ ಹೇಳ್ತೀನಿ ಈಗ. ಈ ಗುಜರಾತ್ ಶಾಖೆಗೆ ತನ್ನ ಸಹೋದರದಂತಹ ಜಯಸಿಂಹನನ್ನು, ಒಬ್ಬ ಅವನಿಗೆ ಸ್ನೇಹಿತ ಇರ್ತಾನೆ, ಅವನ ತಮ್ಮ ಇರ್ತಾನೆ, ಆತನನ್ನು ಏನು ಮಾಡ್ತಾನೆ ಅಧಿಕಾರಿಯನ್ನಾಗಿ ನೇಮಕ ಮಾಡ್ತಾನೆ. ವೆರಿ ಇಂಪಾರ್ಟೆಂಟ್ ಇದು. ಹ್ಞೂ ಜಯಸಿಂಹನನ್ನು ಇಮ್ಮಡಿ ಪುಲಕೇಶಿ ಯಾವ ಶಾಖೆಗೆ ಅಧಿಕಾರಿಯನ್ನಾಗಿ ನೇಮಿಸಿದನು ಅಂದರೆ ಗುಜರಾತ್. ಹರ್ಷವರ್ಧನನೊಡನೆ ಯುದ್ಧ, ಸಾಮಾನ್ಯ ಶಕ ವರ್ಷ ಆರುನೂರ ಮೂವತ್ತ ನಾಲ್ಕು. ಇಂಪಾರ್ಟೆಂಟ್ ಇದು, ವೆರಿ ಇಂಪಾರ್ಟೆಂಟ್ ಇದು. ಕ್ವಶನ್ ತುಂಬ ಸಲ ಕೇಳಿದ್ದಾರೆ. ಹರ್ಷವರ್ಧನನು ಕನೌಜಿನಿಂದ ಹೊರಟು ನರ್ಮದಾ ತೀರದ ನರ್ಮದಾ ತೀರದಲ್ಲಿ ಬೀಡುಬಿಟ್ಟನು, ಅಂದರೆ ಅಲ್ಲಿ ಯುದ್ಧ ಮಾಡಲು ತಯಾರಾದನು. ಇಮ್ಮಡಿ ಪುಲಕೇಶಿಯು ದಕ್ಷಿಣ ಪಥೇಶ್ವರನೆಂದು ಪ್ರಸಿದ್ಧಿಯಾದ ಹರ್ಷವರ್ಧನನನ್ನು ಈ ಯುದ್ಧದಲ್ಲಿ ಎದುರಿಸಲು ಸಿದ್ಧನಾದನು. ನೋಡಿ, ವೆರಿ ಇಂಪಾರ್ಟೆಂಟ್ ಇದು. ಪಥೇಶ್ವರ, ಉತ್ತರ ಪಥೇಶ್ವರ ಅಂತ ಯಾರ ಕರೀತಾರೆ? ಹರ್ಷವರ್ಧನನನ್ನು ಕರೀತಾರೆ. ಯುದ್ಧ ಮಾಡಲು ರೆಡಿ ಆಯ್ತಾರೆ ಇಬ್ಬರು ಈಗ. ಈ ಇವರಿಬ್ಬರ ನಡುವೆ ಸಾಮಾನ್ಯ ಶಕವರ್ಷ ಆರುನೂರ ಮೂವತ್ತ್ನಾಲ್ಕರಲ್ಲಿ ಭೀಕರವಾದಂತಹ ಯುದ್ಧ ನಡೆಯಿತು. ಹರ್ಷವರ್ಧನನು ಈ ಯುದ್ಧದಲ್ಲಿ ಸೋಲ್ತಾನೆ. ಗೆಲುವು ಪಡೆದ ಇಮ್ಮಡಿ ಪುಲಕೇಶಿಗೆ ಏನಂತ ಬಿರುದು ಬರುತ್ತೆ ಅಂದರೆ ಪರಮೇಶ್ವರ ಎಂಬ ಬಿರುದನ್ನು ಧರಿಸಿದನು. Very important. Parameshwara ಎಂಬ ಬಿರುದು ಯಾರಿಗೆ ಲಭಿಸಿತು? ಇಮ್ಮಡಿ ಪುಲಕೇಶಿಗೆ. ಯಾಕೆ ಲಭಿಸಿತು? ಹರ್ಷವರ್ಧನನ್ನು ಸೋಲಿಸಿದ್ದಕ್ಕಾಗಿ ಪರಮೇಶ್ವರ ಎಂಬ ಬಿರುದು ಬಂತು. ನಂತರ ಇವರಿಬ್ಬರ ನಡುವೆ ಸ್ನೇಹ ಸಂಬಂಧ ಏರ್ಪಡ್ತು. ಓಕೆ, ಸ್ನೇಹ ಸಂಬಂಧ ಏರ್ಪಡ್ತು. ಯಾರ ಮೇಲೆ? ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿ ನಡುವೆ ಸ್ನೇಹ ಸಂಬಂಧ ಅಂದರೆ ಫ್ರೆಂಡ್ಶಿಪ್ ಏರ್ಪಡ್ತು. ಹಾಗಾಗಿ ನರ್ಮದಾ ನದಿ ಇಬ್ಬರ ಸಾಮ್ರಾಜ್ಯಗಳ ಗಡಿಯಾಯಿತು.
ಓಕೆ, ನರ್ಮದಾ ನದಿ ಇಬ್ಬರ ಸಾಮ್ರಾಜ್ಯ ಗಡಿಯಾಯಿತು. ಪೂರ್ವ ಭಾಗದ ಕಡೆ ಮುಂದುವರಿದು, ಇವನು ಪೂರ್ವ ಭಾಗ ಪೂರ್ವ ಭಾಗ ಅಂದರೆ ಬಂಗಾಳ, ಪಶ್ಚಿಮ ಬಂಗಾಳದ ಆ ಸೈಡ್ ಹೋಗ್ತಾನೆ. ಪೂರ್ವ ಬಾ ಪೂರ್ವದ ಕ ಪೂರ್ವ ಭಾಗದ ಕಡೆಗೆ ಮುಂದುವರಿದು ಪುಲಕೇಶಿಗೆ ದಕ್ಷಿಣ ಕೋಸಾಲ ಮತ್ತು ಕಳಿಂಗ ದೊರೆಗಳು ಶರಣಾದರು. ನಂತರ ನೋಡಿ ಪಿಷ್ಟಪುರವನ್ನು ಗೆದ್ದುಕೊಂಡು ನೋಡಿ ವೆಂಗಿ ಮಂಡಲವನ್ನು ವಶಪಡಿಸಿಕೊಂಡನು. ವೆಂಗಿ ಮಂಡಲವನ್ನು ವಶಪಡಿಸಿಕೊತಾನೆ. ಹಾಗೆ ವೆಂಗಿ ಪ್ರಾಂತ್ಯಕ್ಕೆ ಮತ್ತೊಬ್ಬ ಸಹೋದರ ನೋಡಿ ಕುಬ್ಜ ವಿಷ್ಣುವರ್ಧನ, ಈತನನ್ನು ಏನು ಮಾಡ್ತಾನೆ ಅಂದರೆ ಅರಸರನ್ನಾಗಿ ನೇಮಕ ಮಾಡಿದನು. ನೋಡಿ ವೆಂಗಿಗೆ. ಓಕೆ, ಇದೊಂದು ಇಂಪಾರ್ಟೆಂಟ್. ಅಲ್ಲಿ ಜಯಸಿಂಹನನ್ನು ಗುಜರಾತ್ಗೆ ಅಧಿಕಾರಿಯನ್ನಾಗಿ ಮಾಡ್ತಾನೆ. ಇಲ್ಲಿ ಕುಬ್ಜ ವಿಷ್ಣುವರ್ಧನನ ಅಧಿಕಾರಿಯನ್ನಾಗಿ ಈತ ವೆಂಗಿಯಲ್ಲಿ ಮಾಡಿಕೊಡ್ತಾನೆ. ವೆಂಗಿ ಚಾಳುಕ್ಯರು ರಾಜ್ಯ ಸ್ಥಾಪನೆಗೆ ಅಡಿಪಾಯ ಆಯಿತು. ಇದೇನೆಂದರೆ ವೆಂಗಿ ಚಾಳುಕ್ಯರ ಸ್ಥಾಪನೆ ಆಗಬೇಕಲ್ಲ, ಸ್ಥಾಪನೆಗೆ ಅಡಿಪಾಯ ಆಗಿತ್ತು. ಇನ್ನೂ ಬಂದಿರಲ್ಲ ವೆಂಗಿ ಚಾಳುಕ್ಯರು, ಇನ್ನೂ ಉಗಮ ಆಗಿರಲ್ಲ. ಈತನನ್ನು ಕುಬ್ಜ ವಿಷ್ಣುವರ್ಧನನ ಅರಸನನ್ನಾಗಿ ನೇಮಿಸಿದ ಮೇಲೆ ವೆಂಗಿ ಚಾಳುಕ್ಯ ರಾಜ್ಯ ಸ್ಥಾಪನೆಗೆ ಅಡಿಪಾಯ ಆಯ್ತಿದು. ಪುಲಕೇಶಿಯು ಕಂಚಿಯ ಮೇಲೆ ದಾಳಿ ಮಾಡಿ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನು ಇಲ್ಲಿ ಪುಲ್ಲಿಲ್ಲೂರು, ನಿಮಗೆ ಪಲ್ಲವರ ಬಗ್ಗೆ ಹೇಳಿದಾಗ ಹೇಳಿದ್ದೀನಿ ಇದು, ಪುಲ್ಲಿಲ್ಲೂರು ಎಂಬಲ್ಲಿ ಸೋಲಿಸಿದನು. ಒಂದನೇ ಮಹೇಂದ್ರವರ್ಮನನ್ನು ಎಲ್ಲಿ ಸೋಲಿಸಿದನು? ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಎರಡನೇ ಪುಲಕೇಶಿ ಅಂತಲೂ ಕರೀತಾರೆ, ಇಮ್ಮಡಿ ಪುಲಕೇಶಿ ಅಂತ ಕರೀತಾರೆ. ಎರಡನೇ ಪುಲಕೇಶಿಯು ಕಂಚಿಯ ಮೇಲೆ ದಾಳಿ ಮಾಡಿ ಪುಲ್ಲಿಲ್ಲೂರು ಎಂಬಲ್ಲಿ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸ್ತಾನೆ. ಅವನು ಹಲವು ದಿನಗಳ ಕಾಲ ಕಂಚಿಯಲ್ಲಿ ಬೀಡು ಬಿಟ್ಟು ಅಲ್ಲೇ ಇರ್ತಾನೆ. ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿದನು. ಅಲ್ಲೇ ಇರ್ತಾನೆ. ಸೋಲಿಸಿದ ಮೇಲೆ ಕಂಚಿಯಲ್ಲೇ ಇವನು ಸುಮಾರು ವರ್ಷಗಳ ಕಾಲ ಅಲ್ಲೇ ಇರ್ತಾನೆ. ನಂತರ ಅಲ್ಲಿ ಪೂಜೆನ ಸಲ್ಲಿಸಿದನು. ಈ ದಾಳಿಯು ಪಲ್ಲವ ಮತ್ತು ಚಾಳುಕ್ಯ ಸಂಘರ್ಷಕ್ಕೆ ನಾಂದಿಯಾಡಿತು. ಅಂದರೆ ಈ ಯುದ್ಧವು ಏನಂದರೆ ಇವರಿಬ್ಬರ ಅಂದರೆ ಪಲ್ಲವರು ಮತ್ತು ಚಾಳುಕ್ಯರ ಸಂಘರ್ಷಕ್ಕೆ ಪ್ರಾರಂಭವಾಯಿತು. ನಾಂದಿ ಅಂದರೆ ಪ್ರಾರಂಭ. ನಂತರ ಚೋಳ ಮತ್ತು ಚೇರ ದೊರೆಗಳನ್ನು ಸೋಲಿಸಿ ಅವರಿಂದ ಅಪಾರವಾದಂತಹ ಕಪ್ಪ ಕಾಣಿಕೆಯನ್ನು ಪಡೆದು ರಾಜಧಾನಿಗೆ ಮರಳಿದನು. ಮತ್ತೆ ರಾಜಧಾನಿಗೆ ಹೋಯ್ತಾನೆ. ಚೋಳ ಮತ್ತು ಚೇರ ಇಬ್ಬರೊಂದಿಗೆ ಕಪ್ಪ ಕಾಣಿಕೆ ಪಡೆದುಕೊಂಡು ರಾಜಧಾನಿಗೆ ಹೋಯ್ತಾನೆ. ಇಮ್ಮಡಿ ಪುಲಕೇಶಿಯು ಕೊನೆಯ ದಿನಗಳಲ್ಲಿ ಕಂಚಿಯನ್ನು ಗೆಲ್ಲಲು ಮತ್ತೆ ಕಂಚಿಯನ್ನು ಗೆಲ್ಲಲು ಮುಂದಾದನು. ಆದರೆ ಪಲ್ಲವ ದೊರೆ, ನೋಡಿ ವೆರಿ ಇಂಪಾರ್ಟೆಂಟ್ ಇದು, ಒಂದನೇ ನರಸಿಂಹವರ್ಮನಿಂದ ಸಾಮಾನ್ಯ ಶಕವರ್ಷ ಆರುನೂರ ನಲವತ್ತೆರಡರಲ್ಲಿ ಇಮ್ಮಡಿ ಪುಲಕೇಶಿಯು ಪೆರಿಯಾಲ, ಮಣಿಮಂಗಲ ಹಾಗೂ ಸುರಮಾರ ಕದನಗಳಲ್ಲಿ ಸೋಲನ್ನಪ್ಪಿದನು. ಅಂದರೆ ಸೋಲಿಸಲ್ಪಡ್ತಾನೆ. ಯಾರೋ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಕೇಶನ ಈ ಮೂರು ಕದನಗಳು ಸಹ ಸೋಲಿಸ್ತಾನೆ. ಫಸ್ಟ್ ಟೈಮು ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದಂತಹ ದೊರೆ ಯಾರಂದರೆ ಒಂದನೇ ನರಸಿಂಹವರ್ಮ. ಎಷ್ಟರಲ್ಲಿ? ಆರುನೂರ ನಲವತ್ತೆರಡರಲ್ಲಿ. ವೆರಿ ಇಂಪಾರ್ಟೆಂಟ್ ಇದ್ವಿ. ಹ್ಞೂ ಇದೊಂದು ಇಂಪಾರ್ಟೆಂಟು ಬರ್ಕೊಳ್ಳಿ.
ನೋಡಿ, ಒಂದನೇ ನರಸಿಂಹವರ್ಮನು ಬಾದಾಮಿಯನ್ನು ಏನು ಮಾಡ್ತಾರೆ ಅಂದರೆ ವಶಪಡಿಸ್ಕೊತಾನೆ. ಅದಕ್ಕಾಗಿ ಇವನಿಗೆ ದ ಒಂದು ಬಿರುದು ಬರುತ್ತೆ, ವಾತಾಪಿ ಕೊಂಡನ್ ಎಂಬ ಬಿರುದನ್ನು ಧರಿಸಿದನು. ಪಲ್ಲವರು ಬಾದಾಮಿಯನ್ನು ಲೂಟಿ ಮಾಡಿಬಿಡ್ತಾರೆ, ಏನಿತ್ತೆಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರೆ. ಕೆಲವು ವರ್ಷಗಳವರೆಗೆ ಚಾಳುಕ್ಯರು ಪಲ್ಲವರ ಆಡಳಿತಕ್ಕೆ ಒಳಪಟ್ಟರು. ನೋಡಿ, ಎಷ್ಟು ಈಸಿಯಾಗದೆ, ನೀಟಾಗಿ ಕಲ್ತ್ಕೋಬೇಕು. ಪುಲಕೇಶಿಯನ್ನು ಅತ್ಯಂತ ಪರಾಕ್ರಮಿ ಸಾಮ್ರಾಟ ಎಂದು ಕರೆದಿದ್ದಾರೆ. ಓಕೆ, ಯಾರು? ಯು ಎಸ್ ತಾಂಗ್ನವರು ಪುಲಕೇಶಿಯನ್ನು ಅತ್ಯಂತ ಪರಾಕ್ರಮಿ ಸಾಮ್ರಾಟ ಎಂದು ಕರೆದಿದ್ದಾರೆ. ಇವರ ಆ ಆ ಇದು ಬಾರ್ಡ್ರು ಅಂದರೆ ಗಡಿ ಎಲ್ಲಿವರೆಗೂ ಇತ್ತು ಅಂದರೆ ದಕ್ಷಿಣದಲ್ಲಿ ಮೈಸೂರು, ಉತ್ತರದಲ್ಲಿ ನರ್ಮದಾ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ. ಓಕೆ, ಪರ್ಷಿಯಾದ ದೊರೆ ಇಮ್ಮಡಿ ಖುಸ್ರು ಮತ್ತು ಇಮ್ಮಡಿ ಪುಲಕೇಶಿ ತಮ್ಮ ರಾಯಭಾರಿಗಳನ್ನು ವಿನಿಯೋಗ ಅಂದರೆ ಅದಲು ಬದಲು ಮಾಡಿಕೊಂಡಿದ್ದರು. ಓಕೆ, ಅಂದರೆ ಇಮ್ಮಡಿ ಪುಲಕೆ ಇಮ್ಮಡಿ ಖುಸ್ರುನೊಂದಿಗೆ ತುಂಬ ಸ್ನೇಹ ಸಂಬಂಧವನ್ನು ಹೊಂದಿರ್ತಾನೆ. ಓಕೆ, ರಾಯಭಾರಿಗಳನ್ನ ಏನು ಮಾಡ್ತಾರೆ ಅಂದರೆ ಅದರ ಬದಲು ಮಾಡ್ಕೊಂಡಿರ್ತಾರೆ. ಖುಸ್ರುವಿನ ರಾಯಭಾರಿ ಪುಲಕೇಶಿಗೆ ತಮ್ಮ ರಾಜನ ನಿರೂಪಗಳನ್ನು ಅರ್ಪಿಸುತ್ತಿರುವ ದೃಶ್ಯ ಎಲ್ಲಿ ಕಂಡುಬರುತ್ತೆ ಅಂತ ಕೇಳ್ತಾರೆ. ಎಲ್ಲಿ ಅಂದರೆ ಅಜಂತದ ಒಂದನೆಯ ಗುಹಾಲಯದಲ್ಲಿ. ವೆರಿ ಇಂಪಾರ್ಟೆಂಟ್ ಇದು, ವೆರಿ ವೆರಿ ಇಂಪಾರ್ಟೆಂಟ್ ಇದು. ನೋಡಿ, ಖುಷ್ರು ಮತ್ತು ಪುಲಕೇಶಿ ತಮ್ಮ ರಾಯಭಾರಿಗಳನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತಿರುವಂತಹ ಅರ್ಪಿಸುತ್ತಿರುವಂತಹ ದೃಶ್ಯ ಅಜಂತದ ಒಂದನೆಯ ಗುಹಾಲಯದಲ್ಲಿ ಕಂಡುಬರುತ್ತದೆ. Very important. ಇವನಿಗೆ ಏನೇನು ಬಿರುದು ಇತ್ತು ಅಂತ ಹೇಳ್ತೀನಿ. ದಕ್ಷಿಣ ಪತೇಶ್ವರ, ಯಾರಿಗೆ? ಇಮ್ಮಡಿ ಪುಲಕೇಶಿಗೆ ದಕ್ಷಿಣ ಪತೇಶ್ವರ, ಆ ಸತ್ಯಾಶ್ರಯ, ಪರಮೇಶ್ವರ ಹಾಗೂ ಪೃಥ್ವಿವಲ್ಲಭ, ಮಹಾರಾಜಾಧಿರಾಜ ಹಾಗೂ ನೋಡಿಲಿ ತ್ರಿಸಾಗರಗಳಿಂದಾದ ವೃತ್ತದ ಶ್ರೀಸಾಗರಗಳಿಂದಾದ ಆವೃತ್ತವಾದ ಪ್ರದೇಶದ ಅಧಿಪತಿ ಇವನ ಬಿರುದಿದು. ತ್ರಿಸಾಗರಗಳಿಂದಾದ ವೃತ್ತವಾದಂತಹ ಅಂದರೆ ಈ ಮೂರು ಸಾಗರಗಳಿಂದ ಆವೃತವಾದಂತಹ ಪ್ರದೇಶದ ಅಧಿಪತಿ ಯಾರು? ಈ ಇಮ್ಮಡಿ ಪುಲಕೇಶಿ. ಚಾಳುಕ್ಯ ಮತ್ತು ಪಲ್ಲವರ ಸಂಘರ್ಷ ಆಗಲೂ ನಡೀತಾ ಇರ್ತದೆ. ಯಾರು? ಒಂದನೇ ಮಹೇಂದ್ರ ವರ್ಮನನ್ನು ಸೋಲಿಸಿದ್ರಿಂದ ಇದು ನಡೀತಾ ಇರ್ತದೆ. ಏನಂತ? ಪಲ್ಲವ ಚಾಳುಕ್ಯರ ನಡುವಿನ ಸಂಘರ್ಷವು ಸುಮಾರು ಒಂದು ಶತಮಾನದವರೆಗೆ ನಡೆಯಿತು. ಒಂದು ಶತಮಾನದವರೆಗೆ ನಡೀತದೆ. ಪಲ್ಲ ಚಾಳುಕ್ಯರ ಆಳ್ವಿಕೆ ಮಾಡಿದ್ದು ಒಂದು ಎರಡು ಶತಮಾನ. ಆದರೆ ಒಂದು ಶತಮಾನ ಇವ್ರ ಜೊತೆ ಯುದ್ಧ ಮಾಡಿರ್ತಾರೆ ಅವರು. ಹೆಂಗದ್ ನೋಡಿ.
ನೆಕ್ಸ್ಟ್, ಈ ಯುದ್ಧದಲ್ಲಿ, ಈ ಸಂಘರ್ಷದಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಪಲ್ಲವರು ಮತ್ತು ಇವರು ಯಾರು? ಚಾಳುಕ್ಯರು. ಪಾಂಡ್ಯರು ಕೃಷ್ಣ, ತುಂಗಭದ್ರಾ, ದೋಹ ಪ್ರದೇಶಗಳ ಮೇಲೆ ಏನು ಮಾಡ್ತಾರೆ? ದೋಹ ಪ್ರದೇಶಗಳ ಮೇಲೆ ತಮ್ಮ ಹಕ್ಕನ್ನು ಸಾಧಿಸುವ ನಿಟ್ಟಿನಲ್ಲಿ ಇಬ್ಬರ ನಡುವೆ ಸಂಘರ್ಷ ಏನಾಯ್ತಂದರೆ ದೀರ್ಘ ಸಂಘರ್ಷ ನಡೆಯಿತು. ಅಂದರೆ ಎಲ್ಲೆಲ್ಲಿ ಪಾಂಡ್ಯರು ಕೃಷ್ಣ, ತುಂಗಭದ್ರಾ, ದೋಹ ಪ್ರದೇಶಗಳಲ್ಲಿ ಇದರ ಮೇಲೆ ಹಕ್ಕು ಸಾಧಿಸುವ ನಿಟ್ಟಿನಲ್ಲಿ ಈ ಇಬ್ಬರ ನಡುವೆ ಏನಾಯ್ತಂದರೆ ಸಂಘರ್ಷಗಳು ಜಾಸ್ತಿನೇ ಆಯ್ತದೆ. ಮೊದಲ ಹಂತದಲ್ಲಿ ಇಮ್ಮಡಿ ಪುಲಕೇಶಿ ಪಲ್ಲವರ ಒಂದನೇ ಮಹೇಂದ್ರ ವರ್ಮನನ್ನು ಏನು ಮಾಡ್ತಾನೆ? ಸೋಲಿಸ್ತಾನೆ. ಆಗಲೇ ಹೇಳಿದ್ದೀನಿ. ಆದರೆ ಅವನು ಮಹೇಂದ್ರ ವರ್ಮನ ಮಗನಾದಂತಹ ಒಂದನೇ ನರಸಿಂಹವರ್ಮನಿಂದ ಸೋಲ ಸೋಲಬೇಕಾಗಿದೆ, ಇದನ್ನು ಹೇಳಿದ್ದೀನಿ. ಇದರಿಂದಾಗಿ ಬಾದಾಮಿ ಕೆಲವು ವರ್ಷಗಳ ಕಾಲ ಪಲ್ಲವರ ವಶವಾಗಿತ್ತು. ಇದೆಲ್ಲ ಹೇಳಿದ್ದೀನಿ ನಿಮಗೆ ಈಗಲೇ. ಹನ್ನೆರಡು ವರ್ಷಗಳ ಕಾಲ ಪಲ್ಲವರ ವಶದಲ್ಲಿದ್ದ ಬಾದಾಮಿಯನ್ನು ಇಮ್ಮಡಿ ಪುಲಕೇಶಿಯ ಮಗನಾದಂತಹ, ವೆರಿ ಇಂಪಾರ್ಟೆಂಟ್ ನೋಡಿ ಇದು, ಒಂದನೇ ವಿಕ್ರಮಾದಿತ್ಯನು ತನ್ನ ವಶಕ್ಕೆ ಪಡೆದನು. Very important. ಯಾಕೆ ಹನ್ನೆರಡು ವರ್ಷಗಳ ಕಾಲ ಪಲ್ಲವರದಲ್ಲೇ ಇರ್ತದೆ. ಆದರೆ ಒಂದನೇ ವಿಕ್ರಮಾದಿತ್ಯ ಬಂದಾಗ ಏನು ಈ ಬಾದಾಮಿಯನ್ನು ವಶಪಡಿಸ್ಕೋತಾನೆ ವಾಪಸ್ಸು. ಇವನು ಇವನಂದರೆ ಒಂದನೇ ವಿಕ್ರಮಾದಿತ್ಯನು ಪಲ್ಲವ ದೊರೆಗಳಾದಂತಹ ಒಂದನೇ ನರಸಿಂಹವರ್ಮ, ಎರಡನೇ ಮಹೇಂದ್ರವರ್ಮನ್ ಮತ್ತು ಒಂದನೇ ಪರಮೇಶ್ವರ ವರ್ಮನನ್ನು ಏನು ಮಾಡ್ತಾನೆ ಅಂದರೆ ಸೋಲಿಸ್ತಾನೆ. Very important. ಮಗನಾದ ಯಾರ ಮಗ? ಒಂದನೇ ವಿಕ್ರಮಾದಿತ್ಯನ ಮಗನಾದ ವಿನಯಾದಿತ್ಯನು ಎರಡನೇ ಮಹೇಂದ್ರವರ್ಮನನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸ್ಕೋತಾನೆ. ಇದು ಇಂಪಾರ್ಟೆಂಟ್ ನೋಡಿ. ಇವರು ಬಾದಾಮಿ ವಶಪಡಿಸ್ಕೋತಾರೆ ನೋಡಿ, ವಿಜಯ ವಿನಯಾದಿತ್ಯ ಏನು ಮಾಡ್ತಾನೆ? ಕಂಚಿನ ವಶಪಡಿಸ್ಕೊಬಿಡ್ತಾನೆ. Very important. ವಿಜಯಾದಿತ್ಯನ ಮಗನಾದಂತಹ ಇಮ್ಮಡಿ ವಿಕ್ರಮಾದಿತ್ಯನ ಕಾಲದಲ್ಲಿ ಪುನಃ ಚಾಳುಕ್ಯ ಮತ್ತು ಪಲ್ಲವ ಸಂಘರ್ಷ ಆರಂಭವಾಯಿತು. ಮತ್ತೆ ಇಲ್ಲಿ ಪಲ್ಲವರು ಮತ್ತು ಚಾಳುಕ್ಯರ ಯುದ್ಧ ಮತ್ತೆ ಆರಂಭವಾಯ್ತದೆ. ಇವನು ಕಂಚಿಯ ಮೇಲೆ ಮೂರು ಬಾರಿ ದಾಳಿ ಮಾಡಿದರು. ಕೇಳ್ತಾರೆ, ಕಂಚಿಯ ಮೇಲೆ ಮೂರು ಬಾರಿ ದಾಳಿ ಮಾಡಿದ ಬಾದಾಮಿ ಚಾಳುಕ್ಯ ಯಾರು ಅಂದರೆ ಯಾರು? ಎರಡನೇ ವಿಕ್ರಮಾದಿತ್ಯ, ಅಂದರೆ ಇಮ್ಮಡಿ ವಿಕ್ರಮಾದಿತ್ಯ. Very important. ಇವನು ಸಾಮಾನ್ಯ ಶಕ ವರ್ಷ ಏಳ್ನೂರ ಮೂವತ್ತೊಂದರಲ್ಲಿ ಪಲ್ಲವ ದೊರೆ ಎರಡನೇ ಪರಮೇಶ್ವರ ವರ್ಮನನ್ನು ನೋಡಿ ವಿಳಂದ ಎಂಬಲ್ಲಿ ವಿಳಂದ ಎಂಬಲ್ಲಿ ಸೋಲಿಸಿದನು. ವೆರಿ ಇಂಪಾರ್ಟೆಂಟ್, ವಿಳಂದ ಎಂಬಲ್ಲಿ ಸೋಲಿಸಿದನು. ಈಗ ಏನು ಹೇಳಿದ್ನಲ್ಲ ಇವೆಲ್ಲ ಇಂಪಾರ್ಟೆಂಟ್ ನೋಡಿ. ಅಂದರೆ ಆಫ್ಟರ್ ಬಾದಾಮಿಸ್ ಅಂದರೆ ಬಾದಾಮಿಯನ್ನು ವಶಪಡಿ ಆಕ್ಯುಪೈ ಆಫ್ಟರ್ ಬಾದಾಮಿಸ್ ಅಂದರೆ ವಶಪಡಿಸಿಕೊಂಡ ನಂತರ, ಬಾದಾಮಿಯನ್ನು ವಶಪಡಿಸಿಕೊಂಡ ನಂತರ ಯಾವ ರೀತಿ ಮತ್ತೆ ತಮ್ಮ ಸಾಮ್ರಾಜ್ಯವನ್ನು ಯಾರ್ಯಾರು ಮತ್ತೆ ವಶಪಡಿಸಿಕೊಂಡ್ರು, ತಮ್ಮ ಸಾಮ್ರಾಜ್ಯವನ್ನು ಯಾರ್ಯಾರು ಮತ್ತೆ ಪಡೆದುಕೊಂಡ್ರು, ಅದು ಇಲ್ಲಿದೆ. ವೆರಿ ಇಂಪಾರ್ಟೆಂಟು. ಇದ್ರ ಮೇಲೆ ಕ್ವಶನ್ ಕೇಳ್ಬೋದು ಇದ್ರ ಮೇಲೆ.
ನೆಕ್ಸ್ಟು ಸಾಮಾನ್ಯ ಶಕವರ್ಷ ಏಳ್ನೂರ ಮೂವತ್ತೈದರಲ್ಲಿ ಪುನಃ ದಾಳಿ ಮಾಡಿ ನಂದಿವರ್ಮನನ್ನು ಸೋಲಿಸಿ ಕಂಚಿಯನ್ನು ಪುನಃ ಏನು ಮಾಡ್ತಾನೆ, ವಶಪಡಿಸ್ಕೋತಾನೆ. ಇವನು ಕಂಚಿಯ ರಾಜಸಿಂಹ ದೇವಾಲಯವನ್ನು ಹೆಚ್ಚಿನ ದಾನ ನೀಡಿ ತನ್ನ ವಿಜಯದ ಕುರಿತು ಅಲ್ಲಿ ಶಾಸನದಲ್ಲಿ ಬರೆದಿದ್ದಾನೆ. ಯಾರು? ಎರಡನೇ ವಿಕ್ರಮಾದಿತ್ಯ. ನೋಡಿ, ಎರಡನೇ ವಿಕ್ರಮಾದಿತ್ಯ ರಾಜಸಿಂಹಾಂಬ ದೇವಾಲಯಕ್ಕೆ ದಾನ ದತ್ತಿಗಳನ್ನು ಮಾಡ್ತಾನೆ. ಅಲ್ಲಿ ವಿಜಯವನ್ನು ಅಲ್ಲಿ ಶಾಸನಗಳಲ್ಲಿ ಬೆಳೆಸ್ತಾನೆ, ಅವನು ಭರಿಸ್ತಾನೆ. ಸಾಮಾನ್ಯ ಶಕ ವರ್ಷ ಏಳ್ನೂರ ಎಪ್ಪತ್ತು ಏಳ್ನೂರ ನಲವತ್ತರಲ್ಲಿ ಹೊತ್ತಿಗೆ ಪಲ್ಲವರು ಸಂಪೂರ್ಣವಾಗಿ ಸೋಲು ಹೊಂದಿದರು, ಅಂದರೆ ಸೋತಾರೆ ಅವರು. ಓಕೆ, ಪಲ್ಲವರು ಸಂಪೂರ್ಣವಾಗಿ ಸೋಲ್ತಾರೆ. ರಾಷ್ಟ್ರಕೂಟರು ಚಾಳುಕ್ಯರ ಪ್ರಭಾವವನ್ನು ತಗ್ಗಿಸಿದ ನಂತರ ಚಾಳುಕ್ಯರು ಮತ್ತು ಪಲ್ಲವರ ನಿಯಂತರ ನಿರಂತರ ನಿರಂತರ ಸಂಘರ್ಷ ಕೊನೆಗೊಂಡಿತು. ಅಂದರೆ ಆಗ ತಾನೇ ರಾಷ್ಟ್ರಕೂಟರು ಆಡಳಿತಕ್ಕೆ ಬರ್ತಾ ಇರ್ತಾರೆ. ನಿಮಗೆ ನೆಕ್ಸ್ಟ್ ಚಾಪ್ಟರ್ ಇರೋದು ಇದು, ರಾಷ್ಟ್ರಕೂಟರ ಐತೆ. ರಾಷ್ಟ್ರಕೂಟರು ಆಡಳಿತಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಚಾಳುಕ್ಯರ ಪ್ರಭಾವವನ್ನು ತಗ್ಗಿಸಲು ನಂತರ ಚಾಳುಕ್ಯ ಮತ್ತು ಪಲ್ಲವರ ನಿರಂತರ ಸಂಘರ್ಷ ಕೊನೆಗೊಂಡಿತು. ಸುಮಾರು ನೂರು ವರ್ಷಗಳ ಕಾಲ ನಡೆದ ಚಾಳುಕ್ಯ ಮತ್ತು ಪಲ್ಲವ ಸಂಘರ್ಷ ಈ ಎರಡು ಸಾಮ್ರಾಜ್ಯಗಳ ಅವನತಿಗೆ ಕಾರಣವಾಯಿತು. ಹೌದು, ನೋಡಿದ್ರಲ್ಲ ಈಗ ಎಷ್ಟೆಷ್ಟು ಅವರು ಇವ್ರಿಗೆ ಯುದ್ಧ ನಡೀತು. ಈಗ ಇವರು ಕಂಚಿನ ವಶಪಡಿಸ್ಕೊಂಡ್ರು, ಆ ಸೈಡಿಂದ ಬಾದಾಮಿನ ವಶಪಡಿಸ್ಕೊಂಡ್ರು, ಹಿಂಗಾಯ್ತಿತ್ತು. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಇದು, ಈ ಸಾಹಿತ್ಯ, ವಾಸ್ತುಶಿಲ್ಪ ಮತ್ತು ಅವರ ಏನು ಸಾಂಸ್ಕೃತಿಕ ಕೊಡುಗೆಗಳು ವೆರಿ ವೆರಿ ಇಂಪಾರ್ಟೆಂಟು. ಚಾಳುಕ್ಯರ ಸಾಂಸ್ಕೃತಿಕ ಕೊಡುಗೆಗಳು very important, very very important. ಹೇಳ್ತೀನಿ ಯಾಕೆ ಅಂತ, ಹೋಯ್ತಾ ಹೋಯ್ತಾ ನೋಡಿ ವಿಡಿಯೋ ನಿಮಗೆ ಗೊತ್ತಾಗುತ್ತೆ. ಚಾಳುಕ್ಯ ದೊರೆಗಳು ಸರ್ವಧರ್ಮ ಸಹಿಷ್ಣುಗಳಾಗಿದ್ದರು. ಇವರು ವಿಷ್ಣುವಿನ ಪರಮ ಭಕ್ತರಾಗಿದ್ದರು. Very important. ಇವರು ಯಾವ ದೇವರ ಆರಾಧಕರು ಅಂದರೆ ವಿಷ್ಣುವಿನ ದೇವರ ಆರಾಧಕರು. ಶೈವ, ಜೈನ, ಬೌದ್ಧ ಧರ್ಮಗಳಿಗೆ ಆಶ್ರಯವನ್ನು ನೀಡಿದರು. ಹೌದು. ಬಾದಾಮಿಯ ಗುಹಾಂತರ ದೇವಾಲಯಗಳು ಇವರ ಧರ್ಮ ಸಹಿಷ್ಣುತೆಗೆ ಹಿಡಿದ ಕನ್ನಡಿಯಾಗಿದೆ. Very important. ಬಾದಾಮಿಯಲ್ಲಿ ಗುಹಾಂತರ ದೇವಾಲಯಗಳು ಯಾರ ಕಾಲದಲ್ಲಿ ಕಂಡುಬಂದಿದೆ ಅಂದರೆ ಬಾದಾಮಿ ಚಾಳುಕ್ಯರ ಕಾಲದಲ್ಲಿ ಕಂಡುಬರುತ್ತದೆ. ಇದು ಧರ್ಮ ಸಹಿಷ್ಣುತೆಗೆ ಹಿಡಿದಂತಹ ಕನ್ನಡಿಯಾಗಿದೆ. ಚಾಳುಕ್ಯ ಚಾಳುಕ್ಯರ ಕಾಲದಲ್ಲಿ ಬೌದ್ಧ ಧರ್ಮವು ಅಸ್ತಿತ್ವದಲ್ಲಿತ್ತು ಎಂದು ಯಾರು ಉಲ್ಲೇಖಿಸ್ತಾರೆ? ಯುಎನ್ ಸ್ಟ್ಯಾಂಗ್ ಏನು ಮಾಡ್ತಾನೆ, ಉಲ್ಲೇಖಿಸ್ತಾನೆ. ಏನಕ್ಕೆ ಅಂದರೆ ಯುಎನ್ ಸ್ಟ್ಯಾಂಗು ಎರಡನೇ ಪುಲಕೇಶಿ ಅಂದರೆ ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಬಂದಿರ್ತಾನೆ, ಹಾಗೆ ಹೇಳಿರ್ತಾನೆ ಇಲ್ಲಿ.
ಸಾಹಿತ್ಯ ನೋಡೋಣ, ವೆರಿ ಇಂಪಾರ್ಟೆಂಟ್. ಇವರ ಕಾಲದಲ್ಲಿ ಅನೇಕ ಶಿಲಾಶಾಸನಗಳು ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದ್ದವು. ನೋಡಿ, ವೆರಿ ಇಂಪಾರ್ಟೆಂಟ್ ಇದು ನೋಡಿ. ಮಹಾಕೂಟ ಸ್ತಂಭ ಶಾಸನವು ಒಂದನೆಯ ಕೀರ್ತಿವರ್ಮನ ಸಾಧನೆ ಬಗ್ಗೆ ವಿವರಿಸುತ್ತದೆ. ವೆರಿ ಇಂಪಾರ್ಟೆಂಟ್ ಇದು. ಒಂದನೇ ಕೀರ್ತಿವರ್ಮನ ಸಾಧನೆ ಬಗ್ಗೆ ವಿವರಿಸುವಂಥ ಶಾಸನ ಮಹಾಕೂಟ ಸ್ತಂಭ ಶಾಸನ, ವೆರಿ ಇಂಪಾರ್ಟೆಂಟ್. ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ಆಸ್ಥಾನ ಕವಿ ರವಿಕೀರ್ತಿ ಇರ್ತಾನೆ, ಅವನು ಬರೆದಂಥ ಒಂದು ಶಾಸನ ಐಹೊಳೆ ಶಾಸನದಲ್ಲಿ ತಿಳಿಸಲಾಗಿದೆ. ಇದನ್ನು ಸ್ವಲ್ಪ ಲಿಂಕ್ ಮಾಡಿ ಇಲ್ಲಿ ಬರೆದಿದ್ದೀನಿ. ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವ ವಿವರಿಸುವುದರಿಂದ ಈ ಶಾಸನವನ್ನು ಐಹೊಳಿ ಪ್ರ ಐಹೊಳಿ ಐಹೊಳೆಯ ಪ್ರಶಸ್ತಿ ಎಂದೇ ಕರೆಯಲಾಗಿದೆ. ಓಕೆ, ಯಾವ್ದನ್ನ? ರವಿಕೀರ್ತಿ ರಚಿಸಿ ರಚಿಸಿದಂತಹ ಐಹೊಳೆಯ ಶಾಸನವನ್ನು ಐಹೊಳೆಯ ಪ್ರಶಸ್ತಿ ಎಂದೇ ಕರೆಯಲಾಗಿದೆ. ಇಮ್ಮಡಿ ಪುಲಕೇಶಿಯ ಸೊಸೆ ಯಾರು? ವಿಜಯ ಮಹಾದೇವಿ. ಇದನ್ನೇ ಕೇಳ್ತಾರೆ, ಅವಳ ಸೊಸೆ ಯಾರು ಅಂತ. ಅದಕ್ಕೆ ಇವ್ರಿಗೆ ಇನ್ನೊಂದು ಹೆಸರು ವಿಜ್ಜಿಕ ಅಥವಾ ವಿಜಯ ಭಟ್ಟಾರಿಕ. ಈ ರೀತಿ ಮೂರು ಹೆಸರದ ಇವ್ರಿಗೆ. ಇವಳು ಸೊಸೆಗೆ ಯಾರು? ಇಮ್ಮಡಿ ಪುಲಕೇಶಿಯ ಸೊಸೆಗೆ ಮೂರು ಹೆಸರುಗಳಿವೆ, ಆಯಿತಾ? ಮೂರು ಹೆಸರುಗಳು. ಅವರು ಬರೆದಂತಹ ಕೃತಿ ಯಾವುದು? ಕೃತಿ ಇದು ಕೇಳಿದರೆ ಕೌಮುದಿ ಮಹೋತ್ಸವ, ವೆರಿ ಇಂಪಾರ್ಟೆಂಟ್. ಕೌಮುದಿ ಮಹೋತ್ಸವವನ್ನು ಬರೆದವರು ಯಾರು? ವಿಜ್ಜಿಕ ಅಂತಲೇ ಕೇಳೋದಲ್ಲಿ ಜಾಸ್ತಿಯ. ಓಕೆ, ಅಥವಾ ವಿಜಯ ಭಟ್ಟಾರಿಕ ಅಂತ ಕೇಳ್ತಾರೆ. ಇದೆಲ್ಲ ಓದ್ಕೊಬಿಟ್ಟಿರ್ತೀವಿ, ಎರಡು ಓದಿರಲ್ಲ, ಹಾಗಾಗಿ ಇವೆರಡನ್ನೇ ಕೇಳ್ತಾರೆ ಅವರು. ಹಾಗಾಗಿ ಅದ್ರ ಬಗ್ಗೆ ನೋಡ್ಕೋಬೇಕು. ಇದು ಹೇಳಿದೆ ಇಮ್ಮಡಿ ಪುಲಕೇಶಿಯ ವಿವರಿಸೋಕ್ಕೆ ಐಹೊಳೆ ಪ್ರಶಸ್ತಿ ಅಂತ ಕರೀತಾರೆ ಹೇಳಿದ್ದೀನಿ. ಒಂದನೇ ಪುಲಕೇಶಿಯ ಬಾದಾಮಿ ಶಾಸನ, ಕಪ್ಪೆ ಹರೆಭಟ್ಟನ ಬಾದಾಮಿ ಶಾಸನ ಹಾಗೂ ನೋಡಿ ವೆರಿ ಇಂಪಾರ್ಟೆಂಟ್ ಮಂಗಳೇಶನ ಮಹಾಕೂಟ ಶಾಸನ. ಮಂಗಳೇಶನ ಮಹಾಕೂಟ ಶಾಸನವನ್ನು ಯಾರು ರಚಿಸಿದರು ಅಂದರೆ ಮಂಗಳೇಶ್ವರ, ಮಂಗಳೇಶ ನಡೆಸ್ತಾನೆ. ಎಲ್ಲಿ ಬಂದ್ರು ಮಹಾಕೂಟ ಸ್ತಂಭ ಶಾಸನ? ಈಗ ಗೊತ್ತಾಯ್ತಲ್ವ, ಮಹಾಕೂಟ ಸ್ತಂಭ ಶಾಸನ ರಚಿಸಿದವರು ಯಾರು? ನೋಡಿ ಮಂಗಳೇಶ. ಇದ್ರ ಬಗ್ಗೆ ಯಾರ ಬಗ್ಗೆ ತಿಳಿಸ್ತದಂದರೆ ಒಂದನೇ ಕೀರ್ತಿವರ್ಮನ ಸಾಧನೆ ಬಗ್ಗೆ ತಿಳಿಸ್ತದೆ. ಹ್ಮ್ ಮಹಾಕೂಟ ಮುಂತಾದ ಶಾಸನಗಳು ಚಾಳುಕ್ಯರ ಸಾಹಿತ್ಯ ಬೆಳವಣಿಗೆಗೆ ಸಾಹಿತ್ಯ ಬೆಳವಣಿಗೆಯನ್ನು ವಿವರಿಸುತ್ತದೆ. ಇದು ನಾವು ಬಾದಾಮಿ ಚಾಳುಕ್ಯರ ಭಾಗ ಒಂದು, ಆರು, ಎಂಟು ಮತ್ತು ಹನ್ನೆರಡನೇ ತರಗತಿಯ ಬಾದಾಮಿ ಚಾಳುಕ್ಯರ ಬಗ್ಗೆ. ನೆಕ್ಸ್ಟಿನ ತರಗತಿಯಲ್ಲಿ ನಾವು ಕಲೆ ಮತ್ತು ವಾಸ್ತುಶಿಲ್ಪ ಬಗ್ಗೆ ನೋಡೋಣ. ವೆರಿ ಇಂಪಾರ್ಟೆಂಟು, ಪ್ರತಿಯೊಂದು ಸಹ ಇಂಪಾರ್ಟೆಂಟ್ ನೋಡಿ. ನೀವು ನೋಡ್ತಾ ನೋಡಿದಾಗ ಗೊತ್ತಾಗುತ್ತೆ ಇದು. ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ.
ಆರಂಭಿಕ ಚಾಳುಕ್ಯರು ವೆರಿ ಇಂಪಾರ್ಟೆಂಟ್ ನೋಡಿ, ಸ್ವಲ್ಪ ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಇಷ್ಟು ನಿಮಗೆ ಬಾದಾಮಿ ಚಾಲುಕ್ಯರ ಭಾಗ ಒಂದು. ಇನ್ನು ಭಾಗ ಒಂದದು ನೆಕ್ಸ್ಟು ಭಾಗ ಎರಡರಲ್ಲಿ ನಾನು ಇನ್ನು ಮುಂತಾದ ವಿಷಯಗಳ ಬಗ್ಗೆ ಬಾದಾಮಿ ಚಾಲುಕ್ಯರಲ್ಲಿ ಮಾತಾಡೋಣ. ಧನ್ಯವಾದಗಳು.